Hello friends, welcome back to my channel. ಇದು ಮಂಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡ್ತೀನಿ. ಅದು ತರಕಾರಿ ಎಲ್ಲ ಬಳಸ್ಕೊಂಡು ಇವತ್ತು ಮಸಾಲ ಅಕ್ಕಿ ರೊಟ್ಟಿ ಮಾಡ್ತಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ, ಹಾಗೆ ಮಧ್ಯಾಹ್ನದ ಊಟಕ್ಕೆ ಹುರುಳಿಕಾಳು ಸಾರು, ಹುಳಿ ಸಾರು ಮಾಡ್ತಿದ್ದೀನಿ. ಹಾಗೆ ಇವತ್ತು ನಾನು ನಿದ್ದೆ ಎದ್ದ ತಕ್ಷಣ ಫಸ್ಟ್ ಅಡುಗೆ ಮನೆಗೆ ಹೋಗಿಲ್ಲ. ಫಸ್ಟ್ ನಾನು ಡ್ರೆಸ್ಸಿಂಗ್ ಟೇಬಲೆಲ್ಲ ಕ್ಲೀನ್ ಮಾಡ್ಕೋಬೇಕು. ಟೂ ಡೇಸಿಂದ ಕ್ಲೀನ್ ಮಾಡಿರಲಿಲ್ಲ. ಅದು ಸ್ವಲ್ಪ ಹೇಗಂದರೆ ಹಂಗೆಲ್ಲ ಹಾಕ್ಬಿಟ್ಟಿದ್ವಿ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ತೀಟೆ ಆಗಿಬಿಟ್ಟು ಅವಳು ಅವಳಿಗೆ ಏನು ಇಷ್ಟಪಡುತ್ತೆ ಎಲ್ಲ ಕಿತ್ತಿಯೋದು, ಎಸೆಯೋದು. ನಾನು ಮಾರ್ನಿಂಗ್ ಟೈಮೆಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಂಡಿರ್ತೀನಿ. ಅವ್ರು ಇನ್ನು ಸ್ವಲ್ಪ ಜಸ್ಟ್ ಒನ್ ಅವರ್ ಆಗಿರುತ್ತೆ ಅವಳು ನಿದ್ದೆ ಆದ ತಕ್ಷಣ ಸೇಮ್ ಇದೇ ಪ್ರೋಸೆಸ್ ನಮಗೆ. ಅವಳಿಗೆ ಏನು ಇಷ್ಟ ಬರುತ್ತೆ ಎಲ್ಲ ತೆಗೆಯೋದು, ಅವಳಿಗೆ ಅವ್ಳಿಗೆ ಎಲ್ಲಿ ಇಷ್ಟ ಆಗುತ್ತೋ ಅವಳಿಗೆಲ್ಲ ಜೋಡಿಸ್ತಿರ್ತಾಳೆ. ಅವಳಿಗೆ ಎಟ್ಕಿಲ್ಲ ಅಂತಂದರೆ ಪರವಾಗಿಲ್ಲ, ಚೇರ್ ಹಾಕೊಂಡ್ರೆ ಅವಳು ಹತ್ತಿಬಿಟ್ಟು ಎಲ್ಲ ತೆಗಿತಾಳೆ. ಅಷ್ಟು ಹುಚ್ಚು. ಲಿಪ್ಸ್ಟಿಕ್ ಅಂತೂ ಎಲ್ಲೂ ಕಾಣಂಗೆ ಇಲ್ಲ. ನನ್ನ ಮಗಳಿಗೆ ತುಂಬಾ ಲಿಪ್ಸ್ಟಿಕ್ ಹುಚ್ಚಾಗ್ಬಿಟ್ಟಿದೆ. ಹಾಗೆ ನಾವು ಚಿಕ್ಕವರಿದ್ದಾಗ ಇದೇ ಥರ ಅನಿಸುತ್ತೆ. ಯಾಕಂದರೆ ಹೆಣ್ಮಕ್ಳು ಅಂದಮೇಲೆ ಸ್ವಲ್ಪ ಮೇಕಪ್ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇರುತ್ತಲ್ಲ. ಸೊ ನಾವು ಚಿಕ್ಕವರಿದ್ದಾಗ ಇದೇ ಥರನೇ ಅನಿಸುತ್ತೆ. ನಮಗೂ ಸ್ವಲ್ಪ ಚೈಲ್ಡ್ ಮೆಮೊರೀಸ್ ಎಲ್ಲ ಒಂದು ಸಲ ರಿಕ್ಯಾಪ್ ಆದಂಗೆ ಇರುತ್ತೆ ಅವಳು ನೋಡಿದಾಗೆಲ್ಲ. ಸೊ ಇದನ್ನೆಲ್ಲ ಸ್ವಲ್ಪ ನೀಟಾಗಿ ಡಸ್ಟೆಲ್ಲ ಒರೆಸ್ಬಿಟ್ಟು ಆಮೇಲೆ ನನಗೆ ಎಲ್ಲಿ ಬೇಕೋ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊತಿದ್ದೀನಿ. ಹಾಗೆ ನಮಗೆ ನಾವು ನಿದ್ದೆ ಆದ ತಕ್ಷಣ ಫ್ರೆಶ್ ಅಪ್ ಆಗ್ತೀವಲ್ಲ, ಸೊ ನಮ್ಮ ಮೈಂಡ್ ಡ್ರೆಸ್ಸಿಂಗ್ ಟೇಬಲ್ ನೀಟಾಗಿದ್ದರೆ ಸೊ ಫ್ರೆಶ್ ಆಗಿರುತ್ತೆ ನಮ್ಮ ಮೈಂಡ್. ಇಲ್ಲೇ ಯಾರು ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿತ್ತು ಅಂದರೆ ಅಯ್ಯೋ ಛೇ ಏನು ಹಿಂಗೈತೆ ಎಲ್ಲ ಗ ಡಸ್ಟಿ ಡಸ್ಟಿ ಆಗೈತೆ, ಬೇರೆ ಏನೂ ಕೆಲಸ ಮಾಡೋಕ್ಕೂ ಮೈಂಡ್ ಬರಲ್ಲ. ಹಾಗೆ ಚಿಕ್ಕ ಮಕ್ಳಿರೋ ಮನೆಗಂತೂ ಸೇಮ್ ಎಲ್ಲರಿಗೂ ಇದೇ ಪ್ರಾಬ್ಲಮ್ಮೇ ಅನಿಸುತ್ತೆ. ನಾವು ಒಂದು ಕಡೆ ನೀಟಾಗಿ ಎತ್ತಿ ಕುಂತ್ರೆ ಅವ್ರೊಂದು ಕಡೆಯಿಂದ ಕಿತ್ತಾಕೊ ಬಂದಿರ್ತಾರೆ ಆಲ್ಮೋಸ್ಟು. ಸಣ್ಣ ಮಕ್ಕಳಿರೋ ಮನೆಗೆ ಆಟಾಡೋ ಮಕ್ಕಳಿದ್ರೆ ಅಂತೂ ಸಾಕಾಗಿಬಿಡುತ್ತೆ, ಇದೇ ಥರನೇ ಅನಿಸುತ್ತೆ ಅವರಿಗಂತೂ. ಒಂದು ಕಡೆಯಿಂದ ನಾವು ಎತ್ತಿಕೊಬರ್ತೀವಿ, ಅವ್ರು ಇನ್ನೊಂದು ಕಡೆಯಿಂದ ಎಸ್ತ್ಕೊಂಬರ್ತಿದ್ದೆ. ಡೇ ಪೂರ್ತಿ ಇದೇ ಕೆಲಸನೇ ಆಗ್ಬಿಡುತ್ತೆ ನಮಗಂತೂ. ಹಾಗೆ ಇವತ್ತು ಅಕ್ಕಿ ರೊಟ್ಟಿಗಂತ ಹೇಳ್ಬಿಟ್ಟು ನಾನು ಸ ಈ ಎರಡು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಟಿದ್ದೀನಿ. ಆದಷ್ಟು ನಿಮ್ಗೆ ಎಷ್ಟು ಸಣ್ಣ ಆದರೆ ಅಷ್ಟು ಸಣ್ಣಕ್ಕೆ ಕಟ್ ಮಾಡಿ. ಹಾಗೆ ಇದರ ಜೊತೆಗೇ ಸ್ವಲ್ಪ ಕರಿಬೇವು ಹಾಗೆ ಸಬ್ಬಕ್ಕಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಹಾಗೆ ಕೊತ್ತಂಬರಿ ಇದೆಲ್ಲ ತೊಳೆದು ಬಿಟ್ಟು ನೀಟಾಗಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದರ ಜೊತೆಗೇ ಒಂದು ಕ್ಯಾರೆಟ್ ನೀಟಾಗಿ ವಾಶ್ ಮಾಡಿಬಿಟ್ಟು ಅದರ ಸ್ಕಿನ್ ಎಲ್ಲ ತೆಗೆದುಬಿಟ್ಟು ಇದನ್ನು ಸಹ ತುರಿದಿಟ್ಕೊಳ್ತಿದ್ದೀನಿ. ಈಗ ಇದು ತುರಿದಿಟ್ಟಂಥ ತರಕಾರಿ ಎಲ್ಲ ಐತಲ್ಲ, ಈಗ ಇದಕ್ಕೆ ಸ್ವಲ್ಪ ಸಾಲ್ಟು ಸ್ವಲ್ಪ ವಾಟರ್ ಬೇಕು, ಅದನ್ನು ತೆಗೆದುಕೊಂಡು ಈಗ ಒಂದು ಬೌಲ್ಗೆ ಇದನ್ನೆಲ್ಲ ಹಾಕ್ಕೊಳ್ಳೋಣ. ಈರುಳ್ಳಿ, ಸಬ್ಬಾಕ್ಷಿ ಸೊಪ್ಪು ಹಾಗೆ ಇದರ ಜೊತೆಗೇ ಕರಿಬೇವು ಸೇರಿಸ್ಕೊಳ್ಳೋಣ. ಈರುಳ್ಳಿ ನಿಮ್ಗೆ ಎಷ್ಟು ಸಣ್ಣ ಆದರೆ ಅಷ್ಟು ಸಣ್ಣಕ್ಕೆ ಚಾಪಿಂಗ್ ಮಾಡ್ಕೊಳ್ಳಿ. ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿ ಸಹ ಹಾಕ್ತಿದ್ದೀನಿ. ನಿಮಗೆ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ಇದನ್ನೆಲ್ಲ ಒಂದು ಬೌಲ್ಗೆ ಹಾಕಿಬಿಟ್ಟು ಮೊದಲಿಗೆ ಇದೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದರ ಜೊತೆಗೇ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಸಾಲ್ಟ್ ಹಾಕ್ಕೊಂಡು ಎಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ನಾವು ಇವಾಗ ಹಂಗೆ ಡೈರೆಕ್ಟಾಗಿ ಹಿಟ್ಟು ಹಾಕ್ಬಿಟ್ರೆ ಸರಿಯಾಗಿ ಮಿಕ್ಸ್ ಆಗಲ್ಲ. ಈ ಥರ ಮೊದಲೇ ನಾವು ಕ್ಯಾರೆಟು, ಈರುಳ್ಳಿ, ಸೊಪ್ಪೆಲ್ಲ ಹಾಕಿರ್ತೀವಲ್ಲ, ಇದನ್ನು ಹಾಕ್ಕೊಂಬಿಟ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಒಂದ್ಸಲ ನೀಟಾಗಿ ಮಿಕ್ಸ್ ಆಗುತ್ತೆ. ಇದಕ್ಕೆ ನೀವೇನಾದ್ರು ಮೆಂತ್ಯ ಸೊಪ್ಪು ಹಾಕಬೇಕು ಅಂತಂದರೆ ಮೆಂತ್ಯ ಸೊಪ್ಪು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳಿ. ಡೈರೆಕ್ಟಾಗಿ ಮೆಂತ್ಯ ಸೊಪ್ಪು ಹಾಕಿದ್ರೆ ಸ್ವಲ್ಪ ಕಹಿ ಬರುತ್ತೆ. ಬೇಕಿದ್ರೆ ಒಂದು ಚೂರೇ ಚೂರು ಹಾಕ್ಕೋಬೋದು, ಒಂದು ಐದಾರು ಎಲೆ ಅಷ್ಟು ಹಾಕ್ಕೋಬೋದು. ನಾವು ಸ್ವಲ್ಪ ಜಾಸ್ತಿ ಹಾಕ್ಕೊತೀವಿ ಅಂದರೆ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿಬಿಟ್ಟು ಆಮೇಲೆ ಕಟ್ ಮಾಡಿ ಇಟ್ಕೊಂಡು ಹಾಕ್ಕೊಳ್ಳಿ. ಆ ಥರ ನಮಗೆ ಸೊಪ್ಪು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಬಟ್ ಮೆಂತ್ಯ ಸೊಪ್ಪು ಅಂದರೆ ಫ್ರೈ ಮಾಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಅಕ್ಕಿ ಹಿಟ್ಟು ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀವಿ ಅಂತ ನೋಡಿಕೊಂಡು ನಾನಿಲ್ಲಿ ಇವತ್ತು ಮೂರುವರೆ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ತಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿದ ಮೇಲೆ ಈಗ ನಾವು ಹಾಕಿರ್ತೀವಲ್ಲ ತರಕಾರಿ ಎಲ್ಲ ಐತಲ್ಲ, ಅದೆಲ್ಲ ಹಿಟ್ಟು ಜೊತೆಗೆ ಸ್ವಲ್ಪ ಹೊಂದ್ಕೋಬೇಕು. ಆ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಳಿಸ್ಕೊಳ್ಳೋಣ. ಒಂದೇ ಸಲ ಜಾಸ್ತಿ ಹಾಕೋದಕ್ಕಿಂತ ಈ ಥರ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಹಿಟ್ಟನ್ನ ಕಲಿಸ್ಕೊಳ್ಳೋದು ಒಂದು ಹದಕ್ಕೆ ನೋಡಿಕೊಂಡು ಹಾಕ್ಕೊಳ್ಳೋದೇ ಬೆಸ್ಟು. ಒಂದೇ ಸಲ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಹಿಟ್ಟಿನ್ನೂ ಸ್ವಲ್ಪ ಸೇರಿಸ್ಕೋಬೇಕಾಗುತ್ತೆ. ಸೊ ಆ ಥರ ಏನಾದರೂ ಹಿಟ್ಟಿಲ್ಲ ಅನ್ನೋ ಟೈಮಲ್ಲಿ ನಮಗೆ ಕಷ್ಟ ಆಗ್ಬಿಡುತ್ತಲ್ವ, ಅದಕ್ಕೆ ಆ ಥರ ಏನಾದರೂ ಹಿಟ್ಟಿಲ್ಲ ಅಂತಂದರೆ ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡ್ರು ಓಕೆ, ಪರವಾಗಿಲ್ಲ. ಈಗ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಕಳಿಸ್ಬೇಕಾದ್ರೆ ಒಂದು ಸಲ ನೋಡ್ಕೊಳ್ಳಿ, ನಮಗೆ ಉಂಡೆ ಮಾಡೋಕ್ಕಷ್ಟು ಆಗೋದಾದರೆ ಸಾಕು, ಜಾಸ್ತಿ ತೆಳುವಾಗೂ ಬೇಡ, ಜಾಸ್ತಿ ಗಟ್ಟಿಯಾಗೂ ಬೇಡ, ಸ್ವಲ್ಪ ಸಾಫ್ಟಾಗಿ. ಯಾಕಂದ್ರೆ ನಾವು ಅಕ್ಕಿ ರೊಟ್ಟಿ ತಡ್ತೀವಲ್ಲ, ಅದು ನಮಗೆ ಕಂಫರ್ಟಾಗಿ ಆಗಬೇಕು. ಸ್ವಲ್ಪ ನೋಡಿಕೊಂಡು ಕಳಿಸ್ಕೊಳ್ಳಿ. ಈಗ ಜಸ್ಟ್ ಈ ಥರ ಒಂದು ಕೈಯಲ್ಲಿ ಒಂದು ಉಂಡೆ ಮಾಡ್ಕೊಂಡು ನೋಡ್ಕೊಳ್ಳಿ. ಒಂದು ಉಂಡೆಗೆ ಬಂದರೆ ಪರ್ಫೆಕ್ಟಾಗಿ ನಾವು ಹಿಟ್ಟು ಕಳಿಸಿಟ್ಕೊಂಡಿದ್ದೀವಿ ಅಂತ ಅರ್ಥ. ಈಗ ಇದನ್ನು ಮುಚ್ಚಳ ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಸೈಡ್ ಇಟ್ಕೊಳ್ಳೋಣ. ಈಗ ಹಿಟ್ಟು ಒಂದು ಕಡೆ ನೆನೀತಾ ಇರಲಿ, ಅಷ್ಟೊತ್ತಿಗೆ ನಾನು ಹಾಲು ಸಹ ಕಾಯಿಸ್ಕೊತೀನಿ. ಮನಸ್ವಿ ನಿದ್ದೆ ಎದ್ದ ತಕ್ಷಣ ಹಾಲನ್ನ ಕೇಳ್ತಾಳೆ, ಅದಕ್ಕೆ ಅವಳು ನಿದ್ದೆ ಎಳೆದು ಅಷ್ಟೊತ್ತಿಗೆ ನಾನು ಈ ಕಡೆ ಒಂದು ಕಡೆ ಹಾಲು ಸಹ ಕಾಯಿಸ್ಕೊಂಡು ಇಟ್ಕೊಂಡಿರಬೇಕು. ನಾವು ಆದಷ್ಟು ನಂದಿನಿ ಹಾಲಲ್ಲಿ ಈ ಥರ ಆರೆಂಜ್ ಕಲರ್ ಪಾಕೆಟ್ ಯೂಸ್ ಮಾಡ್ತೀವಿ. ಇದರಲ್ಲಿ ಬೆಣ್ಣೆ ಜಾಸ್ತಿ ಬರುತ್ತೆ. ನಾವು ಈ ಥರ ಬೇರೆ ಪಾಕೆಟ್ಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಕ್ರೀಮಿ ಮಿಲ್ಕ್ ಆಗಿರುತ್ತೆ, ತಿಕ್ಕಾಗಿರುತ್ತೆ. ಅಷ್ಟೇ ಇದರಲ್ಲಿ ನಾವು ಹಾಲು ಕಾಯಿಸ್ಬೇಕಾದ್ರೆ ಕೆನೆ ಜಾಸ್ತಿನೇ ಬರುತ್ತೆ. ಬೇರೆ ಬ್ಲೂ ಕಲರ್ ಬರುತ್ತೆ, ಹಾಗೆ ಗ್ರೀನ್ ಕಲರ್ ಬರುತ್ತಲ್ಲ, ಅದರಲ್ಲಿ ಕೆನೆನೇ ಬರಲ್ಲ. ಬಟ್ ಇದರಲ್ಲಿ ಬರೋ ಅಷ್ಟು ಅದರಲ್ಲಿ ಬರಲ್ಲ. ಅದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟು ಸಹ ಬರಲ್ಲ. ನಾವು ಡೈಲಿ ಆರೆಂಜ್ ಕಲರ್ ಪಾಕೆಟ್ ಈ ಥರ ಒಂದು ಲೀಟರ್ ಅಷ್ಟು ತೊಗೊಂಡ್ರೆ ನಮಗೆ ಈ ಥರ ಕೆನೆನೂ ಆಗುತ್ತೆ, ಅದನ್ನು ಬೆಣ್ಣೆ ಮತ್ತು ತುಪ್ಪ ಎರಡೂ ಹಾಕ್ತವೆ, ಮನಸ್ವಿಗೂ ಹಾಲು ಸಹ ಆಗುತ್ತೆ. ಈಗ ಈ ಕಡೆ ಹಾಲು ಕಾಯೋಷ್ಟೊತ್ತಿಗೆ ಇದನ್ನು ಹತ್ತು ನಿಮಿಷ ಆಗಿತ್ತು. ಈಗ ಇದನ್ನು ಒಂದು ಕರ್ಚೀಪ್ನ ಈ ಥರ ಒದ್ದೆ ಮಾಡ್ಕೊಂಬಿಟ್ಟು, ಇಲ್ಲಿ ಯಾವುದಾನ ಒಂದು ಕಾಟನ್ ಕ್ಲಾತ್ ಆಗಿರ್ಬೋದು, ನಿಮ್ಮ ಮನೆ ಈ ಥರ ಕರ್ಚೀಪ್ನೇ ಒಂದು ಇಟ್ಕೊಂಬಿಟ್ಟು ಬರೀ ರೊಟ್ಟಿ ಮಾಡೋಕ್ಕಂತಾನೆ ಅಂದ್ಬಿಟ್ಟು ನಿಮ್ಮ ಮನೆಗೆ ಯಾವ ಥರ ಬಟ್ಟೆ ಇದಿಲ್ಲ ಅಂದರೆ ನಿಮ್ಗೇನಾದ್ರು ಪೇಪರ್ ಮೇಲೆ ಮಾಡೋ ರೂಢಿ ಇದ್ದರೆ ಕವರ್ ಮೇಲೇನೋ ಪೇಪರ್ ಮೇಲೆ ಆ ಥರನೂ ಮಾಡ್ಕೋಬೋದು. ಈಗ ಹಿಟ್ಟೆಲ್ಲ ಮತ್ತೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಬೌಲಲ್ಲಿ ನೀರು ತಗೊಳ್ಳೋಣ. ಮೇಯ್ನ್ ನಾವು ಪದೇ ಪದೇ ನೀರಿನಲ್ಲಿ ಡಿಪ್ ಮಾಡ್ಕೋಬೇಕು ಕೈ. ಈಗ ಈ ಥರ ಒಂದು ಕ್ಲಾತ್ನ ಚೆನ್ನಾಗಿ ನೀರಲ್ಲಿ ಒದ್ದೆ ಮಾಡಿಕೊಂಡು ಈಗ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಒಂದು ಉಂಡೆ ಮಾಡಿಕೊಂಡು ಈಗ ಕೈಯಿಂದ ನೀಟಾಗಿ ಈ ಥರ ಈ ಥರ ಪ್ರೆಸ್ ಮಾಡ್ಕೊತೀವಿ. ನೀವೇನಾದ್ರು ಕೈಯಲ್ಲೇ ಕಂಫರ್ಟ್ ಅಂದರೆ ಕೈಯಲ್ಲೇ ಮಾಡಿ, ಇಲ್ಲ ಅಂತಂದರೆ ಇದ್ರ ಮೇಲೆ ಒಂದು ಪೇಪರ್ ಹಾಕ್ಬಿಟ್ಟು ನಮ್ಮ ಲಟ್ಟಣಿಗೆ ಇರುತ್ತಲ್ಲ ಅದರಿಂದನೂ ಒಸ್ತ್ಕೋಬೋದು. ಬಟ್ ನೀವು ಹಿಟ್ಟಂತೂ ಲಟ್ಟಣಿಗೆಯಿಂದ ಮಾಡಬೇಕಂದ್ರೆ ಪರ್ಫೆಕ್ಟಾಗಿ ಕಲಸಿಟ್ಕೊಂಡಿರಬೇಕು. ಈಗ ನನಗೆ ಈ ಥರ ಈ ಚಿಕ್ಕ ಮೀಡಿಯಮ್ ಸೈಜಲ್ಲಾದರೆ ಸಾಕು ಅಂತ ಹೇಳ್ಬಿಟ್ಟು ಈ ಥರ ಕೈಯಲ್ಲಿ ನಾನು ತಟ್ಟಿಸ್ಕೊತೀನಿ. ಈಗ ಇನ್ನೊಂದು ಕಡೆ ಹೆಂಚು ಸಹ ಮಾಡ್ತಿದ್ದೀನಿ. ಹೆಂಚು ಸಹ ಬಿಸಿಯಾಗಿದೆ. ಈಗ ಒಂದು ಸಲ ಬಿಸಿಯಾಗಿದೆ ಅಂತ ಚೆಕ್ ಮಾಡಿಕೊಂಡು ಒಂದು ಸಲ ವಾಟರಲ್ಲಿ ಕ್ಲೀನ್ ಮಾಡ್ಕೋಬೇಕು ಹೆಂಚನ್ನ. ಈಗ ನಾವು ರೊಟ್ಟಿ ಎಲ್ಲ ತಟ್ಟಿಟ್ಕೊಂಡಿರ್ತೀವಲ್ಲ, ಸೇಮ್ ಅದೇ ಕರ್ಚೀಪು ಸಹ ಎತ್ಕೊಂಡು ಅದ್ರ ಮೇಲೆ ಹಾಕ್ಬಿಟ್ಟು ನೀಟಾಗಿ ಕರ್ಚೀಪ್ ತೆಗೆದ್ರೆ ಬಂದ್ಬಿಡುತ್ತೆ. ನಾನು ತೋರಿಸ್ತಿದ್ದೀನಲ್ಲ, ಸೇಮ್ ಇದೇ ಪ್ರೊಸೆಸ್ಸಲ್ಲೇ ಮಾಡಿ, ತುಂಬಾ ಈಸಿ ಆಗುತ್ತೆ. ನಿಮಗೇನಾದ್ರು ಫಸ್ಟ್ ಟೈಮ್ ಬೇಕಾದ್ರೆ ಟ್ರೈ ಮಾಡೋರು ತುಂಬ ಈಸಿಯಾಗಿ ಮಾಡ್ಕೋಬೋದು ಈ ಪ್ರೊಸೆಸ್ಸಲ್ಲಿ. ಈಗ ನಾನು ಸ್ಟೋನಲ್ಲಿ ಫ್ಲೇಮಲ್ಲೇ ಇಟ್ಕೊಂಡು ಎರಡು ಕಡೆ ಚೆನ್ನಾಗಿ ಕುಕ್ ಮಾಡ್ಕೊತೀನಿ. ಒಂದು ಕಡೆ ಆಯಿಲ್ ಅಪ್ಲೈ ಮಾಡಬೇಕು, ಮೇಲ್ಗಡೆ ಎಲ್ಲ ಸ್ವಲ್ಪ ಡ್ರೈ ಆಗಿಬಿಡುತ್ತಲ್ಲ, ಆಯಿಲ್ ಅಪ್ಲೈ ಮಾಡಿದ್ರೆ ಆ ಥರ ನಮಗೆ ಡ್ರೈ ಅಂತ ಅನಿಸಲ್ಲ. ಈಗ ಇನ್ನೊಂದು ಕಡೆ ಟರ್ನ್ ಮಾಡ್ಕೊತೀನಿ. ಕೆಳಗಡೆ ಏನಾದ್ರು ಪರ್ಫೆಕ್ಟಾಗಿ ರೋಸ್ಟ್ ಆಗಿದ್ದರೆ ಆ ತಾನಷ್ಟಕ್ಕೆ ತಾನೇ ಎದ್ದೇಳ್ತಾ ನಾವು ಬಲವಂತವಾಗಿ ತೆಗೆಯೋ ಅವಶ್ಯಕತೆ ಇರಲ್ಲ. ಈಗ ಎರಡು ಕಡೆಯೂ ಚೆನ್ನಾಗಿ ಸುಟ್ಕೊಂಡ್ರೆ ಅಕ್ಕಿ ರೊಟ್ಟಿ ರೆಡಿಯಾಗುತ್ತೆ. ಅದೇ ಥರ ನಾನು ಉಳಿದಂಥ ಹಿಟ್ಟೆಲ್ಲನೂ ಇದೇ ಥರನೇ ಮಾಡ್ಕೊತೀನಿ. ತುಂಬ ಸಿಂಪಲ್ಲು ಸಿಂಪಲ್ ಪ್ರೊಸೆಸ್ಸಲ್ಲೇ ಮಾಡ್ಕೋಬೋದು ಈ ಥರ ಅಕ್ಕಿ ರೊಟ್ಟಿ. ಎಷ್ಟೋ ಜನಕ್ಕೆ ಅಕ್ಕಿ ರೊಟ್ಟಿ ತಿನ್ನೋಕ್ಕೆ ತುಂಬಾ ಇಷ್ಟ ಇರುತ್ತೆ, ಬಟ್ ಮಾಡೋ ಪ್ರೋಸೆಸ್ಸು ನಮ್ಗೆ ಬರಲ್ಲ, ಅದನ್ನು ತಟ್ಟಕ್ಕೆಲ್ಲ ಬರಲ್ಲ, ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ತಿಂದಿರೋ ಹಾಗೆ ಇರ್ತಾರೆ. ಬಟ್ ಈ ಪ್ರೋಸೆಸ್ಸಲ್ಲಿ ನೀವು ಟ್ರೈ ಮಾಡಿ ತುಂಬ ಈಸಿಯಾಗೇ ಮಾಡ್ಕೋಬೋದು. ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಅಕ್ಕಿ ರೊಟ್ಟಿ ತುಂಬಾ ಸಾಫ್ಟಾಗಿ ಬಂದಿತ್ತು. ಈ ಅಕ್ಕಿ ರೊಟ್ಟಿನ ಬೆಳಿಗ್ಗೆಯಿಂದ ಸಂಜೆವರೆಗೆ ಇಟ್ಟರೂ ಗಟ್ಟಿಯಾಗಲ್ಲ, ಅಷ್ಟು ಸಾಫ್ಟಾಗಿರುತ್ತೆ. ನೀವು ಒಂದ್ಸಲ ಇದೇ ರೀತಿಯೇ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಅಕ್ಕಿ ರೊಟ್ಟಿ ಹಾಗೆ ಕಾಯಿ ಚಟ್ನಿ ಕಾಂಬಿನೇಷನ್ಗೆ ಸೂಪರಾಗಿತ್ತು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವತ್ತು ಮಧ್ಯಾಹ್ನಕ್ಕೂ ಸಹ ಇವು ಬೆಳಿಗ್ಗೆನೇ ಮಾಡಿಕ್ಬಿಡ್ತೀನಿ ಸಾರು. ಈಗ ಹುರುಳಿಕಾಳು ಹುಳಿ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ನನಗಂತೂ ತುಂಬಾ ಇಷ್ಟ ಈ ಹುರುಳಿಕಾಳು ಸಾರು ಮಾಡೋದು. ಅಟ್ಲೀಸ್ಟ್ ನಾನು ವೀಕ್ಲಿ ಒನ್ ಟೈಮ್ ಆದರೆ ಈ ಥರ ಸಾರು ಮಾಡ್ಕೊತೀನಿ. ಇದಕ್ಕೆ ನಾನು ಒಂದು ಕಾಲು ಕಪ್ಪಷ್ಟು ಹುರುಳಿಕಾಳನ್ನ ತಗೊಂಡು ಈ ಥರ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈ ಥರ ರೋಸ್ಟ್ ಮಾಡಿಕೊಂಡ್ರೆ ಹುರುಳಿಕಾಳು ತುಂಬಾ ಚೆನ್ನಾಗಿ ಬೇಗನೂ ಬೇಯುತ್ತೆ. ಈಗ ನೀವೇ ನೋಡ್ತಿರ್ಬೋದು, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸೈಡ್ ಇಟ್ಕೊಳ್ಳೋಣ. ಈಗ ಅದೇ ಬಾಣಲೆಗೆ ಒಂದು ಮೂರು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ದಪ್ಪಕ್ಕೆ ಕಟ್ ಮಾಡೋಂಥ ಈರುಳ್ಳಿನ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಟೊಮೊಟೊ ಟೊಮೊಟೊನೂ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಕಟ್ ಮಾಡಿದಂಥ ಕೊಬ್ಬರಿ ಹಾಗೆ ಹಸಿ ಕೊಬ್ಬರಿ ಬಳಸಬೇಕು ಇದಕ್ಕೆ. ಹಾಗೆ ಇದರ ಜೊತೆಗೇ ಸ್ವಲ್ಪ ಕೊತ್ತಂಬರಿನೂ ಸೇರಿಸ್ಕೊಂಡು ಇವೆಲ್ಲ ಫ್ರೈ ಮಾಡ್ಕೋಬೇಕು. ಇದರ ಜೊತೆಗೇ ಸ್ವಲ್ಪ ಹುಣಸೆ ಹಣ್ಣನ್ನ ಸೇರಿಸ್ಕೊಂಡು ಇವೆಲ್ಲ ಫ್ರೈ ಮಾಡ್ಕೋಬೇಕು. ಆದಷ್ಟು ಹಸಿ ಕೊಬ್ಬರಿನೇ ಬಳಸಿ. ಹಾಗೆ ಈ ಹುರುಳಿಕಾಳು ಸಾರಂತೂ ಕೆಲವರು ಫ್ರೈ ಮಾಡ್ದಿರ ಹಾಗೆ ಮಸಾಲೆ ರುಬ್ಕೊತಾರೆ. ಈ ಥರ ಫ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಮಸಾಲೆ ಸಾರಂತೂ. ಅದು ಹುರುಳಿಕಾಳು ಹುಳಿ ಅಂತೂ ಸೂಪರಾಗಿರುತ್ತೆ, ಬಿಸಿ ಬಿಸಿ ಮುದ್ದೆ ಜೊತೆಗೆ ಸಖತ್ತಾಗಿರುತ್ತೆ. ಇದೆಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಕಂಪ್ಲೀಟಾಗಿ ಕೂಲ್ ಹಾಕಿ ಬಿಟ್ಬಿಡೋಣ. ಇದು ಪೂರ್ತಿ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ನಿಮಗೆ ಹುಣಸೆ ಹಣ್ಣು ಆಪ್ಷನ್ ಅಷ್ಟೇ, ಹುಣಸೆ ಹಣ್ಣು ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಇದೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀವಲ್ಲ, ಇದರ ಜೊತೆಗೇ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ ಹಾಗೆ ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪುಡಿ ಸೇರಿಸ್ಕೊಂಡು ಹಾಗೆ ಒಂದು ಕಾಲು ಚಮಚ ಅಷ್ಟು ಅರಿಶಿನ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮಸಾಲೆ ಏನಾದ್ರು ಬಿಟ್ಕೊಳ್ಳೋಣ. ಹಾಗೆ ಫ್ರೆಂಡ್ಸ್, ನನ್ನ ವೀಡಿಯೋಸ್ ನೋಡ್ತಾ ನೋಡ್ತಾ ಒಂದು ಲೈಕ್ನ ಮಾಡಿ, ಒಂದು ಲೈಕ್ನ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ನಾನು ಇಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ನೀವು ಕಮೆಂಟೇ ಮಾಡ್ತಿಲ್ಲ ಯಾವ ರೀತಿ ಬರ್ತಿದೆ, ನೀವು ಟ್ರೈ ಮಾಡ್ತಿದ್ದೀರಾ ಇಲ್ಲ ಅಂತೇಳ್ಬಿಟ್ಟು. ನೀವು ಯಾವ್ದು ನಾನು ತೋರಿಸೋಂಥ ರೆಸಿಪೀಸ್ ಎಲ್ಲ ನೀವು ಟ್ರೈ ಮಾಡಿದ್ರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾವ ರೀತಿ ಬರ್ತಿದೆ ಅಂತ. ಆಗ ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಆ ವೀಡಿಯೋಸ್ ಎಲ್ಲ ಚೆನ್ನಾಗಿ ಹೋಗ್ತಿದೆ, ಬೇರೆಯವ್ರಿಗೂ ಹೆಲ್ಪ್ಫುಲ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನೀವು ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ನನ್ನ ವೀಡಿಯೋಸು, ನಾನು ಮಾಡ್ತಿರೋ ರೆಸಿಪೀಸ್ ಇನ್ನೊಬ್ರಿಗೆ ಇಷ್ಟ ಆಗ್ತಿದೆಯಾ ಇಲ್ವಾ ಅಂತ. ನಾನು ಕಮೆಂಟ್ ಮಾಡಲ್ಲ ಅಂತ ನನಗೆ ಯಾವುದೂ ಗೊತ್ತಾಗಲ್ಲ. ಸೊ ನಾನು ಮಾಡ್ತಿರೋದು ಇನ್ನೊಬ್ರಿಗೆ ಇಷ್ಟ ಆಗ್ತಿದೆಯೋ ಇಲ್ವೋ ಅಂತ ನನಗೆ ಒಂದು ಕ್ಲಾರಿಟಿ ಇರಲ್ಲ. ಸೊ ನಾನು ಮಾಡ್ತಿರೋ ರೆಸಿಪೀಸ್ ಎಲ್ಲ ತುಂಬಾ ಚೆನ್ನಾಗಿರ್ತವೆ, ನೀವು ಟ್ರೈ ಮಾಡ್ತಾಯಿರಿ ರೆಸಿಪೀಸ್ನ. ಈಗ ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಐದರಿಂದ ಆರು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಳ್ಳೋಣ. ಆಯಿಲು ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಹಾಗೆ ಈರುಳ್ಳಿ ಹಾಗೆ ಇದರ ಜೊತೆಗೇ ಕರಿಬೇವನ್ನ ಸೇರಿಸ್ಕೊಂಡು ಇದೆಲ್ಲ ಫ್ರೈ ಮಾಡಿಕೊಂಡು ರುಬ್ಬಿಟ್ಟಂಥ ಮಸಾಲೆ ಐತಲ್ಲ, ಆ ಮಸಾಲೆಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಹಾಕೊಳ್ಳೋಣ. ಹಾಗೆ ನಮಗೆ ಸಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ಸಾರು ಚೆನ್ನಾಗಿ ಕುದಿ ಬರಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಸಾರು ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿ. ನಿಮ್ಗೇನಾದ್ರು ಉಪ್ಪು ಖಾರ ಕಮ್ಮಿ ಇದ್ದರೆ ಈ ಸ್ಟೇಜಲ್ಲಿ ಆ್ಯಡ್ ಮಾಡಿಕೊಂಡು ಮುಚ್ಚಳ ಹಾಕಿಬಿಟ್ಟು ಒಂದು ಹದಿನೈದು ನಿಮಿಷ ಕುದಿಸ್ಕೊಳ್ಳೋಣ. ಹದಿನೈದು ನಿಮಿಷ ಆದಮೇಲೆ ನಾವು ರೋಸ್ಟ್ ಮಾಡೋಂಥ ಹುರುಳಿಕಾಳು ಐತಲ್ಲ, ಆ ಹುರುಳಿಕಾಳನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು.
ಈ ಥರ ಟೈಮಿಂಗು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗುತ್ತೆ ಹುರುಳಿಕಾಳು ಹಾಕಿದ ಮೇಲೆ, ಯಾಕಂದರೆ ಅದು ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಡೋಣ. ಇಪ್ಪತ್ತು ನಿಮಿಷ ಆದಮೇಲೆ ಸಾರು ರೆಡಿಯಾಗಿರುತ್ತೆ. ನಾನು ಇನ್ನೊಂದು ಕಡೆ ರೈಸು ಸಹ ಮಾಡಿಟ್ಕೊಂಡಿದ್ದೆ. ಈಗ ಬಿಸಿ ಬಿಸಿ ರೈಸ್ ಜೊತೆಗೆ ಹುರುಳಿಕಾಳು ಸಾರಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಫ್ರೆಂಡ್ಸ್, ಈ ರೆಸಿಪಿನ ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you for watching friends.